Hello D C madam ಅವರೇ, ನನಗೆ ಒಸಿ ಕೆಲಸ ಇತ್ತು, ಅದನ್ನು ಮುಗಿಸಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಒಸಿ ಲೇಟ್ ಆಯಿತು. ಯಾಕೆ ನಿಮ್ಗಿನ್ನೂ ನಿದ್ದೆ ಬಂದಿಲ್ವೇ?
ಹಾಂ, ಮಲಗಿದ್ದೆ. ಆದರೆ ನಿಮ್ಮನ್ನು ಆನ್ಲೈನಲ್ಲಿ ನೋಡಿದ್ನಲ್ಲ, ಅದಕ್ಕೆ ಮೆಸೇಜ್ ಮಾಡಿದೆ. ಅಲ್ಲ, ಇಷ್ಟೊತ್ತಲ್ಲಿ ಯಾವ ಕೆಲಸ? ನೀವು ಹೀಗೆ ಕೆಲಸ ಮಾಡಿದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಚ್ಚರ ಆಗದೆ ಹೋದರೆ ನನ್ನನ್ನು ಹೇಗೆ ಮೀಟ್ ಮಾಡ್ತೀರಾ?
ಮೇಡಮ್, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಾನು ಒಂದು ಕಿತ ಒಬ್ರಿಗೆ ಮಾತು ಕೊಟ್ಮೇಲೆ ಅದನ್ನು ನಡೆಸ್ಕೊಡ್ತೀನಿ. ಟೈಮು ಅನ್ನೋ ಟೈಮು ಪಕ್ಕ ಶಂಕರನ್ ಟೈಮು ಒಂಬತ್ತು ಗಂಟೆಗೆ ಅಲ್ಲಿರ್ತೀನಿ.
ಮಿಸ್ ಮಾಡಬೇಡಿ. Good night.
Gowri Shankara.